ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಹವ್ಯಕ ಉದ್ಯಮಿಗಳಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ನೀಡಲಾಗಿದ್ದು, ಇಲ್ಲಿ ಅವರ ಉದ್ಯಮಿಗಳನ್ನ ಪ್ರದರ್ಶನ ಮಾಡ್ತಾ ಇರುವಂತದ್ದು ಕೂಡ ನಡೀತಾ ಇದೆ. ಹಾಗಾದ್ರೆ ಹವ್ಯಕ ಉದ್ಯಮಿಗಳಿಗೆ, ಸ್ಟಾರ್ಟ್ಅಪ್ಗಳಿಗೆ ಇಲ್ಲಿ ಯಾವೆಲ್ಲ ರೀತಿಯ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಉದಯ್ ಕೃಷ್ಣ ಅವರು ನಮಗೆ, ಅವರು ಸಂಘಟಕರು ಕೂಡ ಆಗಿದ್ದಾರೆ, ಮಾಹಿತಿ ನೀಡಲಿದ್ದಾರೆ. ಬನ್ನಿ ಅವರನ್ನೇ ಮಾತಾಡ್ಸೋಣ. ಆ, ಉದಯ್ ಕೃಷ್ಣ ಸರ್ ಅವರೇ, ಈಗ ಇಲ್ಲಿ ಹವ್ಯಕ ಉದ್ಯಮಿಗಳಿಗೆ ಯಾವ ರೀತಿಯ ಒಂದು ವ್ಯವಸ್ಥೆಯನ್ನು ನೀವು ಮಾಡ್- ಮಾಡ್ಕೊಟ್ಟಿದ್ದೀರಿ ಅಂತ ಹೇಳ್ತೀರಾ?
ನಮಸ್ಕಾರ. ಇದು ನಿಜವಾಗಿ ಹಲ್ ಹವ್ಯಕರದ ತೃತೀಯ havyaka sammelana. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲನೇದ್ದಾಯಿತು. ಈಗ ಐದು ವರ್ಷ ಹಿಂದೆ ಎರಡನೇದ್ದು ಇದೇ ಜಾಗದಲ್ಲಿ ಆಯಿತು. ಇದೀಗ ಮೂರನೇ ಬಾರಿ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಇದು ನಿನ್ನೆ ಮತ್ತು ಇವತ್ತಿನ ಟ್ರೆಂಡ್ ನೋಡಿದ್ರೆ ಇದು ಒಂದು ದಾಖಲೆಯ ಉತ್ಸವ ಅಂತ ಹೇಳಬೇಕು. ನಾವು ಸಾಧಾರಣ ಒಂದು ಒಂದೂವರೆ ಲಕ್ಷ ಜನ ಮೂರು ದಿವಸ ಸೇರಿ ಇಲ್ಲಿ ಸೇರ್ಬೋದು ಅಂತ ಅನ್ಕೊಂಡ್ರೆ ಇದು ಒಂದೂವರೆ ಲಕ್ಷ ಮೀರಿ ಎರಡು ಲಕ್ಷದತ್ತ ಜನರ ಆ, ಜನ ಬರ್ತಾ ಇದ್ದಾರೆ. ಹಾಗೆ ಇನ್ನೂ ಹೆಚ್ಚಿನ ನಿರೀಕ್ಷೆ ನಾಳೆ ಭಾನುವಾರ ಆದ್ರಿಂದ ಇನ್ನೂ ಬರ್ತಾ ಇದ್ದಾರೆ. ಇಲ್ಲಿ ಅನೇಕ ಹವ್ಯಕರ ಸಂಸ್ಕೃತಿ ಬಹಳ ಶ್ರೇಷ್ಠವಾದದ್ದು. ಇದು ಎಲ್ಲ ಸಮಾಜದ ಎಲ್ಲ ವರ್ಗದ ಎಲ್ಲ ಜಾತಿ ಪಂಗಡಗಳ ಈ ಎಲ್ಲೆಯನ್ನು ಮೀರಿ ಅದು ಬೆಳಿಬೇಕು. ಎಲ್ಲರೂ ಈ ಸಂಸ್ಕೃತಿಯ ಪ್ರಯೋಜನವನ್ನು ಪಡಿಬೇಕು. ಬಹಳಷ್ಟು ಕಲಿಯುವಂತಹದ್ದು, ಹಂಚಿಕೊಳ್ಳುವಂತಹದ್ದು, ಪರಸ್ಪರ ಒಂದು ಸಂಸ್ಕೃತಿಯಿಂದ ಇನ್ನೊಂದು ಸಂಸ್ಕೃತಿಗೆ ಹಂಚಿಕೊಂಡು ಕಲಿಯುವಂತಹದ್ದು, ಬೆಳಿ ಎಲ್ಲರೂ ಒಟ್ಟಿಗೆ ಜೊತೆಯಾಗಿ ಬೆಳೆಯುವಂತಹ ಅವಕಾಶಗಳು ಇಲ್ಲಿ ಬಹಳ ಇದೆ. ಅದೇ ಇದರ ಮೂಲ ಉದ್ದೇಶ ಕೂಡ. ಇದು ಕೇವಲ ಹವ್ಯಕರಿಗೆ ಮಾತ್ರ ಸೀಮಿತವಾದದ್ದಲ್ಲ. ಆದ್ರೆ ಇಲ್ಲಿ ನಮ್ಮ ಹವ್ಯಕ ಸಂಸ್ಕೃತಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ನಮ್ದು ಏನೇನು ಶ್ರೇಷ್ಠತೆಗಳಿವೆ, ನಮ್ಮ ಸಂಸ್ಕಾರ ಏನು, ಸಂಸ್ಕೃತಿ ಏನು, ಇದನ್ನೆಲ್ಲ ಬಿಂಬಿಸುವ ಪ್ರಯತ್ನ ಇಲ್ಲಿ ನಡೀತಾ ಇದೆ.
ಇಲ್ಲಿ ಹವ್ಯಕ ಉದ್ಯಮಿಗಳಿಗೆ ಯಾವ ರೀತಿಯ ಒಂದು ಮಳಿಗೆಗಳನ್ನ ಏರ್ಪಾಡು ಮಾಡಲಾಗಿದೆ?
ಇಲ್ಲಿ ನಾವು ಇದನ್ನು ಹವ್ಯಕರಿಗೆ ಮಾತ್ರ ಅಂತ ನಾವು ಲಿಮಿಟೇಷನ್ ಮಾಡಲಿಲ್ಲ. ಇಲ್ಲಿ ಎರಡು ರೀತಿಯ ಮಳಿಗೆಗಳನ್ನು ಮಾಡಿದ್ದೇವೆ. ಒಂದು ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಮಾಡುವಂತಹ ಮಳಿಗೆಗಳು, ಇಲ್ಲಿ ವ್ಯವಸ್ಥೆ ಇನ್ನಷ್ಟು ಬಹಳ ಚೆನ್ನಾಗಿರುವಂತಹದ್ದು. ಇನ್ನೊಂದು ಸ್ವಲ್ಪ ಅದನ್ನು ಯಾರಿಗೆ ಎಫೋರ್ಡ್ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ವಾ ಅಂತವರಿಗೆ ಸಾಧ್ಯವಾಗುವ ಹಾಗೆ ಇನ್ನೊಂದು ಕಡೆ ಅಲ್ಲಿ ತೊಂಬತ್ತೊಂಬತ್ತು ಮಳಿಗೆಗಳಿವೆ, ಇಲ್ಲಿ ಐವತ್ತೊಂಬತ್ತಿದೆ. ಮತ್ತು ಮತ್ತು ಬೇಡಿಕೆ ಬರ್ತಾ ಇತ್ತು. ಆದ್ರೆ ನಮಗೆ ದುರದೃಷ್ಟವಶಾತ್ ಇಲ್ಲಿ ಅಷ್ಟು ಸೌಕರ್ಯ ಕಲ್ಪಿಸಿಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ನಾವು ಎಷ್ಟು ಪ್ಲಾನ್ ಮಾಡಿದ್ದೇವೋ ಅದಕ್ಕಿಂತ ಹೆಚ್ಚಿನ ಬೇಡಿಕೆ ಬಂದಿತ್ತು. ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಜನಜಂಗುಳಿ ಎಲ್ಲರೂ ಬಹಳ ತೃಪ್ತಿಕರವಾಗಿದ್ದಾರೆ. ಯಾರ್ಯಾರು ಸ್ಟಾಲ್ ತಗೊಂಡಿದ್ದಾರೆ ಅವರೆಲ್ಲ ಬಹಳ ಸಂತೋಷಪಟ್ಟಿದ್ದಾರೆ. ಹಾಗೆ ವಿಸಿಟರ್ಸ್ ಇಲ್ಲಿಗೆ ಬಂದಿರುವಂತವ್ರು ಕೂಡ ತುಂಬಾ ಖುಷಿಪಟ್ಟು ಎಲ್ಲ ಕಡೆ ಓಡಾಡಿಕೊಂಡು ಆ ಸಮಯ ಕಳೀತಾ ಇದ್ದಾರೆ.
ಆ ಸರ್, ಇಲ್ಲಿ ವಿಶೇಷವಾಗಿ ಇರತಕ್ಕಂತಹ ಮಳಿಗೆಗಳು ಅಂದ್ರೆ ಯಾವ್ಯಾವ ಕ್ಷೇತ್ರದ ಉದ್ಯಮಿಗಳಿರ್ಬೋದು, ಕಲ್ಚರ್ ಇರ್ಬೋದು, ಮಳಿಗೆಗಳ ಬಗ್ಗೆ ಹೇಳೋದಾದ್ರೆ?
ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ರೇಂಜಿನ ಮಳಿಗೆಗಳು ಬಂದಿವೆ. ಕೇವಲ ಆಹಾರ ಪದಾರ್ಥಕ್ಕೆ ಸೀಮಿತವಾಗಿಲ್ಲ, ಅಥವಾ ಟೆಕ್ನಾಲಜಿಗೆ ಸೀಮಿತವಾಗಿಲ್ಲ, ಅಥವಾ ಇನ್ಯಾವುದೇ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ. ಬೇರೆ ಬೇರೆ ಈಗ ನರನ್ಸ್ ಅವರು ಬಂದಿದ್ದಾರೆ, ಅವರು ಬಹಳ ಪ್ರಸಿದ್ಧವಾದ ಹೆಸರು ಆಹಾರ ಕ್ಷೇತ್ರದಲ್ಲಿ. ಹಾಗೆ ಬಿಂದು ಅವರಿದ್ದಾರೆ, ಮುಳಿಯ ಜುವೆಲ್ಸ್ ಅವರಿದ್ದಾರೆ. ಹಾಗೆ ಬೇರೆ ಬೇರೆ ರೀತಿಯ ಕೃಷಿಗೆ ಸಂಬಂಧಪಟ್ಟಿರುವವರು, ಮತ್ತೆ ನೀರಿನ ಇದಕ್ಕೆ ಸಂಬಂಧಪಟ್ಟಿರುವವರು, ಟೆಕ್ನಾಲಜಿಗೆ ಸಂಬಂಧಪಟ್ಟಿರುವವರು, ಯು ಪಿ ಎಸ್, ಆಮೇಲೆ ಅದೇ ಅಲ್ಲದೆ ನಮ್ಮ ರಾಮಚಂದ್ರಾಪುರ ಮಠದ ಗ್ರಾಮ ರಾಜ್ಯದ ಅನೇಕ ಉತ್ಪನ್ನಗಳಿವೆ. ಬಹಳ ಎಲ್ಲವೂ ಆರ್ಗ್ಯಾನಿಕ್ ಪ್ರಾಡಕ್ಟ್ಸು ಅಂಥ ಮಳಿಗೆಗಳು ಇವೆ. ಹಾಗಾಗಿ ಸಮಾಜದ ಎಲ್ಲ ವರ್ಗದ ಎಲ್ರಿಗೂ ಬೇಕಾಗುವಂತ ಎಲ್ಲ ಐಟಮ್ಗಳು ಇಲ್ಲಿ ಡಿಸ್ಪ್ಲೇ ಆಗಿದೆ. ವ್ಯಾಪಾರನೂ ಬಹಳ ಚೆನ್ನಾಗಿ ನಡೀತಾ ಇದೆ.
ಇದು ನಮ್ಮ ಹವ್ಯಕ ಸಮುದಾಯದ ಒಂದು ಬಂಧುವಕ್ಕೆ ನಿಂಗಳ ಒಂದು ಮೆಸೇಜ್ ಅಂತ ಹೇಳ್ತೀರಿ ಹೇಳಿ.
ಹೆಂಗೋ ಈ ಎಂಗಳ ಭಾಷೆ ಆಗಲಿ ಸಂಸ್ಕೃತಿ ಆಗಲಿ ಎಲ್ಲರಿಗೂ ಸ್ಪ್ರೆಡ್ ಆಯ್ಕು, ಎಲ್ಲರದೇ ಎಂಗಳೊಟ್ಟಿಗೆ ಸೇರಕ್ಕು, ನಾವು ಎಲ್ಲರೂ ಒಂದಾಗಿ ಒಟ್ಟು ಸಮಾಜ ಒಂದು ಹೊಳಿ ತಿಳ್ಕೊಂಡು ನಾವು ಎಲ್ಲರೂ ಬೆಳಮಾಳಿ ಹೇಳೋದು ಎಂಗಳ ಮೂಲ ಆಶಯಗಳಲ್ಲಿ ಒಂದು. ಹಾಗೆ ಹವ್ಯಕರಿಗೆ ಮಾತ್ರ ಸೀಮಿತವಾಗಿಪ್ಪ ಅನೇಕ ಕಾನ್ಫರೆನ್ಸ್ಗಳು, ಡಿಸ್ಕಷನ್ಸು ಅದು ಎಲ್ಲವೂ ಇನ್ನೊಂದು ವೇದಿಕೆಯಲ್ಲಿ ಕಂಟಿನ್ಯೂಸ್ ಆಗಿ ನಡೀತಾ ಇದ್ದು, ಮತ್ತೆ ಹವ್ಯಕರದ್ದೇ ಎಕ್ಸ್ಕ್ಲೂಸಿವ್ಲಿ ಹವ್ಯಕರ ಪ್ರತಿಭೆಗಳು ದೊಡ್ಡ ದೊಡ್ಡ ಕಲಾವಿದರು, ಬಹಳ ಶ್ರೇಷ್ಠ ಕಲಾವಿದರಿದ್ದವು. ಒಂದು ವೇದಿಕೆಯಲ್ಲಿ ಉದಿಯಪ್ಪಗಂದ ಇರುಳುವರೆಗೆ ನಾನ್ ಸ್ಟಾಪ್ ಹವ್ಯಕ ಕಲಾವಿದರ ಕಲ್ಚರಲ್ ಪ್ರೋಗ್ರಾಮ್ಗಳು, ಸಂಗೀತ, ಭರತನಾಟ್ಯ ಎಲ್ಲ ನಡೀತಾ ಇದ್ದು. ಇನ್ನೊಂದು ವೇದಿಕೆಯಲ್ಲಿ ಇನ್ನೂ ಹೆಚ್ಚು ಸಾಧನೆ ಮಾಡಿರುವ ಕಲಾವಿದರ ಅವರ ಪ್ರದರ್ಶನ, ಅವರ ಪ್ರಸ್ತುತಿ ಕೂಡ ನಡೀತಾ ಇದ್ದು.
ಧನ್ಯವಾದಗಳು ವೀಕ್ಷಕರೇ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಡೀತಾ ಇರುವಂತಹ ವಿಶೇಷ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಾವು ತಿಳಿದುಕೊಂಡಿದ್ದೀವಿ. ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗೋಸ್ಕರ Vishwavani TV ಯೂಟ್ಯೂಬ್ ಚಾನಲ್ ಅನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.